ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಅಭ್ಯರ್ಥಿ ಹಾಗೂ ಸಮಾಜ ಸೇವಕರು, ಯುವಕರ ಆಶಾಕಿರಣರಾದ ಎಸ್ ಬಾಲರಾಜ್ ಗೌಡರ ಹುಟ್ಟುಹಬ್ಬವನ್ನು ಅವರ ಪ್ರೀತಿಯ ಅಭಿಮಾನಿಯಾದ ಕಾರ್ಮಿಕ ವಿಭಾಗದ ಕರ್ನಾಟಕ ಕಾಂಗ್ರೆಸ್ ಜಂಟಿ ಕಾರ್ಯದರ್ಶಿಗಳಾದ ವರದರಾಜು ಡಿಎಸ್ ಮತ್ತು ಸ್ನೇಹಿತರಿಂದ ಹಾರಪೇಟ ಹಾಕಿ, ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸುವ ಮೂಲಕ ಎಸ್ ಬಾಲರಾಜ್ ಗೌಡರ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ ಆಚರಿಸಿದ್ದರು. ಶುಭ ಕೋರುವವರು ವರದರಾಜ್ ಮತ್ತು ಸ್ನೇಹಿತರು.
ನಗುತ್ತಾ ಬಾಳು ನೀನು ನೂರು.
ನಾನು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಬರ್ತಡೇ ಆಚರಿಸ್ಕೊಳ್ಳೋದಿಲ್ಲ. ಬೆಳಗ್ಗೆ ಅಂದರೆ ನಮ್ಮ ಮನೆದೇವರಿಗೆ ಒಂದು ಪೂಜೆ, ನಂತರ ಅನಾಥಾಶ್ರಮಗಳಿಗೆ ಕೈಲಾದದ್ದು ಸಹಾಯ ಮಾಡಿಬಿಡೋದೆ ನನ್ನ ಕೆಲಸ. ನಾನು ಬರ್ತಡೇ ಆಚರಿಸ್ಕೊಳ್ಳೋನಲ್ಲ. ಈ ಥರ ಸುಮಾರು ಜನ ನಮ್ಮ ಅಭಿಮಾನಿಗಳು ಬರ್ತಡೇ ಆಚರಿಸ್ಕೊಳ್ದಿದ್ರು ನಿಮ್ಗೆ ವಿಶ್ ಮಾಡಕ್ಕೆ ಬರ್ತೀವಿ ಅಂತಾರೆ. ನಾನು ಅವ್ರು ಬರೋದನ್ನ ಬೇಡ ಅನ್ನೋಕ್ಕಾಗಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಬರ್ತಾನೆ ಇದ್ದಾರೆ. ಬಂದವರಿಗೆ ಅವ್ರಿಗೆ ವಿಶ್ ಮಾಡ್ತಾ ಇದ್ದೀನಿ. ಅವ್ರಿಗೂ ಒಳ್ಳೇದಾಗಲಿ ಅಂತೇಳಿ ಶುಭ ಕೋರ್ತಾ ಇದ್ದೀನಿ. ಅದೇ ಥರ ನಾಳೆ ಇಪ್ಪತ್ತೊಂದನೇ ತಾರೀಕು ನಮ್ಮ ವರದ ವರದರಾಜಂದು ಆತಂದು ಬರ್ತಡೇ ಇದೆ. ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬ ಶುಭಾಶಯನ ಆತನಿಗೂ ಕೋರ್ತಾ ಇದ್ದೀನಿ ನಾನು. ಜೊತೆಗೆ ನನ್ನ ಮಿತ್ರ ನಾಗರಾಜು, ಭಾವಿ ಮುಂದಿನ ಕಾರ್ಪೊರೇಟರ್ ಆಗಬೇಕು ಅಂತ ಹೊರಟಿರೋಂಥ ನಮ್ಮ ನಾಗರಾಜ್ ಅವರು, ಪಾಪ ಅವರಿಗೆ ದೇವರು ಒಳ್ಳೇದು ಮಾಡಿ ಅವರು ಬೇಗ ಒಬ್ಬ ಜನಪ್ರತಿನಿಧಿ ಆಗಿ ಸಾರ್ವಜನಿಕರ ಸೇವೆ ಮಾಡಲಿ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಮತ್ತೆ ನಮ್ಮ ಆತ್ಮೀಯ ಮಿತ್ರ ಮಾಗಡಿ ನಮ್ಮ ಆ, ದೇವರಾಜ್ ಅವರು, ಮತ್ತೆ ಯಾವ ಸಂಘ ಅದು?
ಕೆಂಪೇಗೌಡ
ಕೆಂಪೇಗೌಡರ ಸಂಘದ ಅಧ್ಯಕ್ಷರು ಅವರು ಬಂದಿದ್ದಾರೆ. ಅವರಿಗೆ ಅವರ ಕುಟುಂಬಕ್ಕೂ ಭಗವಂತ ಒಳ್ಳೆ ಆರೋಗ್ಯವನ್ನು ಆಯಸ್ಸನ್ನು ಕೊಡಲಿ ಅಂತೇಳಿ ಅವ್ರಿಗೂ ವಿಶ್ ಮಾಡ್ತೀನಿ. ನಮ್ಮ ಮಿತ್ರ, ನಮ್ಮ ಬೀದಿ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದಂಥ ಚಂದ್ರಣ್ಣವರು ಬಂದಿದ್ದಾರೆ.
ವ್ಯಾಪಾರ ಅಧ್ಯಕ್ಷರು.
ಅವ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಅಂತ ಹೇಳಿ ಕೋರ್ತಾ, ನನ್ನ ಹುಟ್ಟುಹಬ್ಬ ಅನ್ನೋದು ನನಗೇನು ಇಲ್ಲ, ಈ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಏನೋ ಮಾತಾಡ ಬಾ ನಾಗರಾಜ್,
ಬಾಲರಾಜ್ ಅವರೇ, ನಮ್ಮ ಬಾಸ್ದು ಹುಟ್ಟುಹಬ್ಬವನ್ನು ಬಹಳ
ಇಲ್ಲ, ಅವ್ರು ಮಾತಾಡಲಿ ಬಿಡಿ.
ಇಲ್ಲಿ ಮಾತಾಡುವ ಏನೋ ಒಂದು
ಸರಳವಾಗಿ ಆಚರಿಸಿದ
ಬಾ, ಇಲ್ಲಿ
ಓ.
ಅಂತ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
ನಿಂತ್ಕೊ ನಗಣ. ಈಗ ಆಕ್ಚುಲಿ ನಮ್ಮ ಬಾಸು ನಮ್ಮ ಬರ್ತಡೇನೆ ಮಾಡ್ಕೊಳ್ಳಲ್ಲ ಕಣ ಅಂತಾರೆ. ಆದರೂ ನಾನು ಒತ್ತಾಯಪೂರ್ವಕವಾಗಿ ಪ್ರೆಷರ್ ಹಾಕಿ ರಿಕ್ವೆಸ್ಟ್ ಮಾಡಿಕೊಂಡು ಪ್ರತಿ ವರ್ಷನೂ ಅಷ್ಟೇ ನಾನು ಬಂದು ನಮ್ಮ ಬಾಸ್ಗೆ ವಿಶ್ ಮಾಡೇ ಮಾಡ್ತೀವಿ ನಮ್ಮ ಸ್ನೇಹಿತರುಗಳ ಜೊತೆಯಲ್ಲಿ. ಅದು ನನಗೆ ಭಾಳ ಖುಷಿ. ಈಗ ನನ್ನ ಬರ್ತಡೇ ಎಷ್ಟು ಖುಷಿನೋ ಹಂಗೆ ನಮ್ಮ ಬಾಸ್ ಬರ್ತಡೇನೂ ನಾನು ಆಚರಿಸೋದು ನನಗೆ ಭಾಳ ಖುಷಿ. ಜೊತೆಗೆ ಏನಾಗಿದೆ ಅಂದರೆ ಗುರು ಶಿಷ್ಯರದ್ದು ಹಿಂದೆ ಮುಂದೆ ಉಂಟದೆ. ಇವತ್ತು ನಮ್ಮ ಬಾಸ್ದು, ನಾಳೆ ನಂದು. ಇರಲಿ, ನಮ್ಮ ಬಾಸ್ಗೆ ಆರೋಗ್ಯ, ಆಯಸ್ಸು, ಯಶಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಜೊತೆಗೆ ನಮ್ಮೆಲ್ಲರ ಆಸೆ ಬೇಗ ಎಮ್ ಎಲ್ ಎ ಆಗಬೇಕು ಅನ್ನೋದು ನಮ್ಮ ಆಸೆ. ಆ ಒಂದು ಆಸೆ ಬೇಗ ಈಡೇರಲಿ ಅಂತ ಆ ಭಗವನ್ ಹತ್ರ ನಾನು ಬೇಡ್ಕೋತೀನಿ. ಅವ್ರ ಫ್ಯಾಮಿಲಿ, ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗಲಿ.
Thank you.
ಆತ್ಮೀಯ ಸ್ನೇಹಿತರಿಗೂ ಬಂಧುಗಳಿಗೂ, ಇವತ್ತಿನ ದಿವಸ ನಮ್ಮ ಯಶವಂತಪುರದ ಕ್ಷೇತ್ರದ ಅಭ್ಯರ್ಥಿ ಆಗಿರೋಂಥ ಬಾಲರಾಜ್ ಗೌಡ್ರದ್ದು ಇವತ್ತು ಹುಟ್ಟುಹಬ್ಬ. ಹಾಗಾಗಿ ಎಲ್ಲ ನಮ್ಮ ಸಂಘದ ಪರಿವಾರ ಹಾಗೂ ಎಲ್ಲ ನಾಯಕರುಗಳು, ಮುಖಂಡರುಗಳು ಬಂದು ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷದ ದಿನ ಇವತ್ತು. ಹಾಗಾಗಿ ಅವ್ರಿಗೆ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ಹಾಗೂ ಕೆಂಪೇಗೌಡರ ಆಶೀರ್ವಾದ ಸದಾ ಇದ್ದು ಮುಂದಿನ ಬರೋ ಚುನಾವಣೆಯಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರದಿಂದ ಎಲ್ಲ ಜನಪ್ರಿಯ ನಾಯಕರೇ ಎಂದು ಹೆಸರಾಗಿರುವಂತ ನಮ್ಮ ಬಾಲರಾಜ್ ಗೌಡರು ಮುಂದಿನ ದಿನಗಳಲ್ಲಿ ಎಂ ಎಲ್ ಎ ಆಗಲಿ ಅಂತ ನಮ್ಮ ಹೃತ್ಪೂರ್ವಕ ಅಭಿಲಾಷೆ. ಹಾಗೂ ಅವರ ಶಿಷ್ಯರಾದಂಥ ವರದರಾಜ್ ಅವರದು ನಾಳೆ ಹುಟ್ಟುಹಬ್ಬ ನೋಡಿ. ಗುರು ಶಿಷ್ಯರದು ತುಂಬಾ ಒಂಥರ ಖುಷಿಯಾದಂತ ಒಂದು ಆ ಸಂತಸದ ದಿನ ಇವತ್ತು. ಬಾಸ್ತು ನಾಳೆ ಶಿಷ್ಯಂದು, ಇವತ್ತು ಗುರುದಾದ್ರೆ ನಾಳೆ ಶಿಷ್ಯಂದಾಗಿರೋದ್ರಿಂದ ಅವನಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ ಎಲ್ಲ ಬಂಧು ಮಿತ್ರರಿಗೂ ಹಾಗೂ ನಮ್ಮ ಬಾಲರಾಜ್ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇದ್ದೀನಿ. ಜೈ ಭುವನೇಶ್ವರಿ, ಜೈ ಕೆಂಪೇಗೌಡ. ಆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಣ್ಣ ನಿಮ್ಗೆ.
ಬಾಲರಾಜ್ ಗೌಡ್ರವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಮುಂದಿನ ದಿನದಲ್ಲಿ ಅವರಿಗೆ ದೇವ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಬಾಲರಾಜ್ ಅಣ್ಣಂಗೆ ಮುಂದಿನ ದಿನದಲ್ಲಿ ಒಳ್ಳೆ ಅಧಿಕಾರ ಸಿಗಲಿ ಅಂತಲೂ ಕೇಳ್ಕೊತೀನಿ. ಧನ್ಯವಾದಗಳು.
ನಮ್ಮ ಬಾಲರಾಜ್ ಗೌಡ್ರನ್ನ ಇವತ್ತಿಂದ ನೋಡ್ತಾ ಇಲ್ಲ, ನಾವು ಆಲೆ ಸುಮಾರು ಎರಡು ಮೂರು ವರ್ಷದಿಂದ ನೋಡ್ ಎರಡು ಮೂರು ವರ್ಷ ಜಾಸ್ತಿನೇ ನೋಡ್ತಾ ಇದ್ವಿ. ಪ್ರತಿಯೊಂದು ಅವರ ಹುಟ್ಟುಹಬ್ಬಕ್ಕೆ ನಾವು ಬರ್ತಾನೆ ಇದ್ವಿ. ಕಾರಣ ಅಂತ ನಮ್ಮ ಸ್ನೇಹಿತರಾದ ಪ್ರಕಾಶ್ ಅವ್ರು ಬರಬೇಕಾಗಿತ್ತು, ಸೊ ಅನಿವಾರ್ಯತೆಯಿಂದ ಬರೋಕ್ಕಾಗಲಿಲ್ಲ. ಏನೇ ಆದ್ರೂ ನಮ್ಮ ಬಾಲರಾಜ್ ಗೌಡರ ಸಹಕಾರ ನಮಗೆ ಇದ್ದೇ ಇರ್ತದೆ. ಆದ್ರೂ ನಾವು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ದೇವ್ರ ಹತ್ರ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ನಮ್ಮ ಬಾಲರಾಜ್ ಅವರು ಇನ್ನೂ ಯಶಸ್ವಿಗಳನ್ನ ಗೊಳಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಬರ್ತಡೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆಕಾಶದ.